ನಮಸ್ಕಾರ ಸ್ನೇಹಿತರೆ, ಮೋದಿ ಸರ್ಕಾರ 2018ರಲ್ಲಿ ಜಾರಿಗೆ ತಂದಿದ್ದಂಥ ಒಂದು ಚುನಾವಣಾ ಬಾಂಡ್ ಅಂತಕ್ಕಂಥ ನಿಯಮ ಅಥವಾ ಕಾನೂನನ್ನು ಭಾರತದ ಸುಪ್ರೀಂ ಕೋರ್ಟ್ ಈಗ ರದ್ದುಗೊಳಿಸಿ ಆದೇಶ ಮಾಡಿದೆ. ಈ ಎಲೆಕ್ಟ್ರಲ್ ಬಾಂಡ್ ಅಥವಾ ಚುನಾವಣಾ ಬಾಂಡ್ ಅಂದ್ರೆ ಏನಪ್ಪಾ ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಯಾವುದೇ ಒಂದು ಕಾರ್ಪೊರೇಟ್ ಸಂಸ್ಥೆ ತನಗೆ ಇಷ್ಟ ಬಂದಂತ ರಾಜಕೀಯ ಪಕ್ಷಕ್ಕೆ ಹಣವನ್ನು ದೇಣಿಗೆಯಾಗಿ ನೀಡಬಹುದಾಗಿತ್ತು. ಅದು bjp ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಕಾರ್ಪೊರೇಟ್ ಸಂಸ್ಥೆ SBIನಿಂದ ಬಾಂಡ್ ಅನ್ನ ಖರೀದಿ ಮಾಡಿ ಅದನ್ನ ರಾಜಕೀಯ ಪಕ್ಷಕ್ಕೆ ನೀಡಬಹುದಾಗಿತ್ತು ದೇಣಿಗೆಯಾಗಿ. 2,000 ರೂಪಾಯಿಯಿಂದ ಕೋಟಿಯವರೆಗೂ ದೇಣಿಗೆಯನ್ನು ನೀಡಬಹುದು. 2,000 ಕೊಟ್ಟಂತವರ ಹೆಸರನ್ನು ಸಾಮಾನ್ಯವಾಗಿ ಯಾವುದೇ ಪಕ್ಷ ಡಿಸ್ಕ್ಲೋಸ್ ಮಾಡುತ್ತೆ, ಅದರಲ್ಲಿ ಏನಂತ ಒಂದು ದೊಡ್ಡ ವಿಚಾರ ಏನಿರೋಲ್ಲ. ಆದ್ರೆ 2,000ದ ಮೇಲೆ ಕೊಟ್ಟಂತಹ ದುಡ್ಡು ಅದನ್ನ ಯಾವುದೇ ರಾಜಕೀಯ ಪಕ್ಷ ಡಿಸ್ಕ್ಲೋಸ್ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು. ಆದ್ರೆ 2,000ದ ಮೇಲೆ ಕೊಟ್ಟಂತಹ ದೇಣಿಗೆ ಅದು ಕೋಟ್ಯಾಂತರ ರೂಪಾಯಿ ಆಗಿರ್ಬೋದು, ಅದನ್ನ ಯಾವುದೇ ರಾಜಕೀಯ ಪಕ್ಷ ಡಿಸ್ಕ್ಲೋಸ್ ಮಾಡ್ತಾ ಇರ್ಲಿಲ್ಲ. ಈ ಚುನಾವಣಾ ಬಾಂಡ್ ಅನ್ನೋ ವ್ಯವಸ್ಥೆ ಜಾರಿಗೆ ಬಂದಾಗಲೇ ಇದ್ರ ಬಗ್ಗೆ ಅಕ್ರಮದ ಸುಳಿವು ಅವಾಗ್ಲೇ ಜನರಿಗೆ ಬಂದಿತ್ತು. ಯಾಕಂದ್ರೆ ಇಲ್ಲಿ ದೇಣಿಗೆ ಕೊಟ್ಟಂತ ವ್ಯಕ್ತಿಯ ಹೆಸರು ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇರ್ಲಿಲ್ಲ, ಆ ವ್ಯಕ್ತಿ ಯಾರಿಗೆ ಎಷ್ಟು ದೇಣಿಗೆಯನ್ನು ಕೊಟ್ಟ ಅನ್ನೋದು ಗೊತ್ತಾಗ್ತಾ ಇರ್ಲಿಲ್ಲ. ಉದಾಹರಣೆಗೆ ಯಾವುದೇ ಒಂದು ಕಾರ್ಪೊರೇಟ್ ಸಂಸ್ಥೆ ಆಗಿರ್ಬೋದು, ಉದಾಹರಣೆಗೆ ಒಂದು ಕಾರ್ಪೊರೇಟ್ ಸಂಸ್ಥೆ ಅಂತ ತಿಳ್ಕೊಳ್ಳಿ. ಸರ್ಕಾರ ಆ ಕಾರ್ಪೊರೇಟ್ ಸಂಸ್ಥೆಗೆ ಫೇವರ್ ಮಾಡಿರ್ಬೋದು, ಅದಕ್ಕೆ ಕೃತಜ್ಞತೆ ಸಲ್ಲಿಸೋದಕ್ಕೆ ಆ ಕಾರ್ಪೊರೇಟ್ ಸಂಸ್ಥೆ ಒಂದು ದೊಡ್ಡ ಅಮೌಂಟ್ ಅನ್ನು ಆ ಪಕ್ಷಕ್ಕೆ ದೇಣಿಗೆಯಾಗಿ ಕೊಡ್ಬೋದು. ಹೀಗೆ ಕೊಟ್ಟಂತ ದೇಣಿಗೆ ದುಡ್ಡನ್ನು ಯಾವ ಕಾರ್ಪೊರೇಟ್ ಸಂಸ್ಥೆ ಕೊಟ್ಟಿದೆ, ಯಾರಿಗೆ ಕೊಟ್ಟಿದೆ, ಎಷ್ಟು ಕೊಟ್ಟಿದೆ, ಇದನ್ನು ತಿಳಿದುಕೊಳ್ಳುವ ಹಕ್ಕು ಸಾಮಾನ್ಯ ಜನರಿಗೆ ಇರಲಿಲ್ಲ. ಹಂಗಾಗಿ ಇದು ಪಾರದರ್ಶಕತೆ ಹೆಂಗಾಗುತ್ತೆ, ಅಕ್ರಮ ಅಲ್ವೇ ಅನ್ನೋದು ಸಾಮಾನ್ಯ ಜನರ ಪ್ರಶ್ನೆಯಾಗಿತ್ತು. ಈ ತರ ಕೊಡೋ ದೇಣಿಗೆಗಳು ಭ್ರಷ್ಟಾಚಾರಕ್ಕೆ ಎಡೆ ಮಾಡಿಕೊಡುತ್ತೆ, ಇಂಡೈರೆಕ್ಟ್ ಆಗಿ ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ಕೊಟ್ಟಂಗಾಗತ್ತೆ. ಈ ಎಲ್ಲಾ ಲೂಪ್ ಹೋಲ್ಗಳು ಇದ್ದಿದ್ರಿಂದ RTI ಕಾರ್ಯಕರ್ತರು, ಕಾಂಗ್ರೆಸ್ನವರು, CPIMನವರು ಸುಪ್ರೀಂ ಕೋರ್ಟಿಗೆ ಹೋದ್ರು. ಈ ವ್ಯವಸ್ಥೆನೇ ತಪ್ಪು, ಇದನ್ನು ರದ್ದು ಮಾಡಬೇಕು ಅಂತ. ದೇಣಿಗೆ ತಗತೀರ, ಆದ್ರೆ ದೇಣಿಗೆ ಕೊಟ್ಟವ್ರ ಹೆಸರು ಮತ್ತು ಎಷ್ಟು ಕೊಟ್ರು, ಯಾರಿಗೆ ಕೊಟ್ರು ಅನ್ನೋದನ್ನ ಡಿಸ್ಕ್ಲೋಸ್ ಮಾಡಲ್ಲ ಅಂದ್ರೆ ಪ್ರಜಾಪ್ರಭುತ್ವ ಇದ್ದು ಏನು ಉಪಯೋಗ ಅನ್ನೋದು ಸಾರ್ವಜನಿಕರ ಪ್ರಶ್ನೆ. ಆ ದುಡ್ಡು ಎಲ್ಲಿಂದ ಬಂತು, ಹೆಂಗ್ ಬಂತು, ಯಾರು ಕೊಟ್ರು ಅನ್ನೋ ಅನುಮಾನಗಳು ಹುಟ್ಕೋತವೆ ತಾನೆ. ಅದನ್ನೇ ಈಗ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿರೋದು ಮತ್ತು ಅದಕ್ಕೆ ಈಗ ಈ ಪದ್ಧತಿಯನ್ನು ರದ್ದು ಮಾಡಿರೋದು. ಇದು ಸಂವಿಧಾನ ವಿರೋಧಿ, ಅಸಂವೈಧಾನಿಕ ಕ್ರಮ, ಅಕ್ರಮ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಹಾಗಾಗಿ ಈ ತರದ ಚುನಾವಣಾ ಬಾಂಡ್ಗಳನ್ನು ಇನ್ನು ಮುಂದೆ SBI ಮಾರುವ ಹಾಗಿಲ್ಲ ಅಂತೇಳಿ SBIಗೆ ಕಟ್ಟಾಜ್ಞೆಯನ್ನು ಹೊರಡಿಸಿದೆ ಸುಪ್ರೀಂ ಕೋರ್ಟ್. ಸ್ನೇಹಿತರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ನೀವು ಎಲ್ಲ ಟ್ಯಾಕ್ಸ್ ಕಟ್ತೀವಿ.
ನಮ್ದು ಆದಾಯ ಏನಾದರೂ ಜಾಸ್ತಿ ಇದ್ದು ನಾವು ಟ್ಯಾಕ್ಸ್ ಕಟ್ಟದಂಗೆ ಏನಾದರೂ ಮುಚ್ಚಿಟ್ರೆ ಇಡಿ ಅವರು, ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು ನೋಟಿಸ್ ಜಾರಿ ಮಾಡ್ತಾರೆ, ನಮ್ಮನ್ನು ಕರೀತಾರೆ, ನಾವು ಅವ್ರ ಆಫೀಸ್ಗೆ ಹೋಗ್ಬೇಕಾಗುತ್ತೆ. ನಮ್ಮ ಆದಾಯದ ಮೂಲಗಳು ಎಲ್ಲಿಂದ ಇದಾವೆ, ಇಷ್ಟೊಂದು ಆದಾಯ ನಿಮ್ಗೆ ಎಲ್ಲಿಂದ ಬಂತು ಅಂತ ಕ್ವಶನ್ ಮಾಡ್ತಾರೆ. ನಾವು ಪಿನ್ ಟು ಪಿನ್ ಅವರಿಗೆ ಮಾಹಿತಿ ಕೊಡಬೇಕಾಗುತ್ತೆ, ಇಂತಿಂಥ ಸೋರ್ಸ್ಗಳಿಂದ ನಾವು ಆದಾಯ ಪಡೆದಿದ್ದೀವಿ, ಇಷ್ಟಿಷ್ಟು ಇನ್ಕಮ್ ಟ್ಯಾಕ್ಸ್ ಕಟ್ಟಿದೀವಿ ಅಂತ. ಇಲ್ಲಿರೋ ಕಾಮನ್ ಸೆನ್ಸ್ ಇಷ್ಟೇ, ಜನಸಾಮಾನ್ಯರಿಗೆ ಅಪ್ಲೈ ಆಗತಕ್ಕಂತ ಈ ಕಾನೂನು ಪಕ್ಷಗಳಿಗೆ ಯಾಕೆ ಅಪ್ಲೈ ಆಗಲ್ಲ ಅಂತ. ನೋಡಿ, ಈ ಪಕ್ಷಗಳು ಯಾವ ತರ ಡ್ರಾಮಾ ಮಾಡ್ತಿದ್ದಾರೆ ಅಂತ. ದುಡ್ಡು ತಗತಾರೆ, ಯಾರು ಕೊಟ್ರು, ಎಷ್ಟು ಕೊಟ್ರು, ಯಾವಾಗ ಕೊಟ್ರು, ಯಾಕೆ ಕೊಟ್ರು, ಇದೇನನ್ನು ಡಿಸ್ಕ್ಲೋಸ್ ಮಾಡಲ್ಲ. ಅಲ್ಲ ಸ್ವಾಮಿ, ಜನಸಾಮಾನ್ಯರಿಗೆ ಒಂದು ನ್ಯಾಯ, ನಿಮಗೆ ಒಂದು ನ್ಯಾಯನಾ? ಇದೆಂತದು? ಇದು ಹೆಂಗಾಗುತ್ತಪ್ಪ ಅಂದ್ರೆ, ನಂದು ಆದಾಯ ಜಾಸ್ತಿ ಇದೆಯಪ್ಪ, ನಾನ್ ಕಡಿಮೆ ಟ್ಯಾಕ್ಸ್ ಕಟ್ಟಿದ್ದೀನಿ, ಇನ್ಕಮ್ ಟ್ಯಾಕ್ಸ್ನವ್ರು ನನಗೆ ನೋಟಿಸ್ ಜಾರಿ ಮಾಡಿದ್ದಾರೆ, ನಾನು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ಹೋಗಿದ್ದೀನಿ, ಅವ್ರು ಪ್ರಶ್ನೆ ಕೇಳ್ತಾರೆ ನನಗೆ ಎಲ್ಲಿಂದ ಬಂತಿದ್ದು ಅಂತ. ಅವಾಗ ನಾನೇನ್ ಹೇಳ್ತೀನಿ, ನಾನೇ ಕೇಳಿ ನಿನ್ಗೆ, ಇದನ್ನ ನಾನು ಹೇಳಲ್ಲ. ಈ ಚುನಾವಣಾ ಬಾಂಡ್ ವಿಷಯದಲ್ಲೂ ಆಗಿರೋದು ಇದೆ. ಯಾಕಂದ್ರೆ ರಾಜಕೀಯ ಪಕ್ಷಗಳು ದುಡ್ಡು ಯಾರು ಕೊಟ್ರು, ಎಲ್ಲಿಂದ ಬಂತು ಅನ್ನೋ ಮೂಲಗಳನ್ನ ಹೇಳ್ತಾ ಇಲ್ಲ. ಸ್ನೇಹಿತರೆ, ಈ ಬಾಂಡ್ಗಳನ್ನ ವಿತರಣೆ ಮಾಡೋದು SBI. Supreme court SBIಗೆ ಸ್ಪಷ್ಟ ನಿರ್ದೇಶನ ನೀಡಿ ಇದನ್ನ ಈಗಿನಿಂದಲೇ ಕ್ಯಾನ್ಸಲ್ ಮಾಡಿ, ಸ್ಟಾಪ್ ಮಾಡಿ ಅಂತ ಹೇಳಿದ್ದಾರೆ. ಒಂದು ಸಂವಿಧಾನ ಅಂದಮೇಲೆ ನಾವು ಅದಕ್ಕೆ ಬದ್ಧರಾಗಿರ್ತೀವಿ. ಅದರಲ್ಲಿ ಜನಸಾಮಾನ್ಯನಿಗೂ ಒಂದೇ ನ್ಯಾಯ ಇರುತ್ತೆ, ಕಾರ್ಪೊರೇಟ್ ಸಂಸ್ಥೆಗಳಿಗೂ ಒಂದೇ ನ್ಯಾಯ ಇರುತ್ತೆ, ರಾಜಕೀಯ ಪಕ್ಷಗಳಿಗೂ ಒಂದೇ ನ್ಯಾಯ ಇರುತ್ತೆ. ಜನಸಾಮಾನ್ಯನಿಗೆ ಅಪ್ಲೈ ಆಗುವ ಎಲ್ಲಾ ಕಾನೂನುಗಳು ಪಕ್ಷಕ್ಕೂ ಅಥವಾ ರಾಜಕೀಯ ಸಂಸ್ಥೆಗಳಿಗೂ ಅಪ್ಲೈ ಆಗಬೇಕು. ಒಬ್ಬ ಜನಸಾಮಾನ್ಯನಿಂದ ನೀವು ಆದಾಯದ ಮೂಲ ಡಿಸ್ಕ್ಲೋಸ್ ಮಾಡು ಅಂತ ಕೇಳ್ತೀರಾ ಅಂದ್ರೆ, ನಿಮ್ಮ ಆದಾಯದ ಮೂಲ ಯಾಕೆ ನೀವು ಡಿಸ್ಕ್ಲೋಸ್ ಮಾಡಲ್ಲ ಪಕ್ಷಗಳು, ರಾಜಕೀಯ ಪಕ್ಷಗಳು ಅನ್ನೋದು ಸುಪ್ರೀಂ ಕೋರ್ಟ್ನ ಪ್ರಶ್ನೆ. ಮೋದಿಯವರ ಸರ್ಕಾರ ತಂದಿರತಕ್ಕಂಥ ಈ ಚುನಾವಣಾ ಬಾಂಡ್ ವ್ಯವಸ್ಥೆ ಜನರ ಮೂಲಭೂತ ಹಕ್ಕು, ಅದನ್ನೇ ನಿರ್ನಾಮ ಮಾಡ್ತಾ ಇದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ತಕ್ಷಣದಿಂದಲೇ ಇದನ್ನು ನಿಲ್ಲಿಸಬೇಕು ಅಂತ ಆದೇಶ ನೀಡಿದೆ. ಇದು ಸಾಮಾನ್ಯ ಜನರ ರೈಟ್ ಟು ಇನ್ಫಾರ್ಮೇಶನ್, ಮಾಹಿತಿ ಪಡೆಯುವ ಹಕ್ಕು ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಸ್ಪಷ್ಟ ಉಲ್ಲಂಘನೆ ಅನ್ನೋದು ಸುಪ್ರೀಂ ಕೋರ್ಟ್ನ ವಾದ. ಮೋದಿ ಸರ್ಕಾರದ ವಾದ ಏನಾಗಿತ್ತಪ್ಪ ಅಂದ್ರೆ, ನಾವು ಬ್ಲಾಕ್ ಮನಿಯನ್ನು ತಡೆಯೋದಕ್ಕೆ, ಭ್ರಷ್ಟಾಚಾರ ಮುಕ್ತ ಆಡಳಿತ ವ್ಯವಸ್ಥೆಯನ್ನು ಸುಧಾರಿಸೋದಕ್ಕೆ ಈ ಬಾಂಡ್ ವ್ಯವಸ್ಥೆಯನ್ನು ರಾಜಕೀಯ ಪಕ್ಷಗಳಿಗೆ ಇಂಟ್ರೊಡ್ಯೂಸ್ ಮಾಡಿದೀವಿ ಅನ್ನೋದಾಗಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ಇದು ಯಾವುದಕ್ಕೂ ಸೊಪ್ಪು ಹಾಕಿಲ್ಲ. ಮತ್ತೆ ಸುಪ್ರೀಂ ಕೋರ್ಟ್ SBIಗೆ ತಾಕೀತು ಮಾಡಿ 3 ವಾರದೊಳಗೆ ನೀವು ಇದುವರೆಗೂ 2018ರಿಂದ ಎಷ್ಟು ಬಾಂಡ್ಗಳನ್ನು ಯಾವ ಯಾವ ಪಕ್ಷಗಳಿಗೆ ಸೇಲ್ ಮಾಡಿದೀರಾ, ಎಷ್ಟೆಷ್ಟು ಅಮೌಂಟು, ಪಿನ್ ಟು ಪಿನ್ information ಕೊಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ SBIಗೆ ಆಜ್ಞೆ ಮಾಡಿದೆ. ಈಗ ಮೋದಿ ಸರ್ಕಾರದ ಮುಂದೆ 3 ಆಯ್ಕೆಗಳಿದಾವೆ. ಸುಪ್ರೀಂ ಕೋರ್ಟ್ ಕೊಟ್ಟಿರೋ ಈ ಆದೇಶನ ಪಾಲನೆ ಮಾಡೋದು, ಇಲ್ಲ ಇದನ್ನ ಮರುಪರಿಶೀಲಿಸಿ ಅಂತೇಳಿ ಮನವಿ ಸಲ್ಲಿಸೋದು, ಇಲ್ಲ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಈ ಕಾನೂನನ್ನು ಯಥಾಸ್ಥಿತಿಯಾಗಿ ಮುಂದುವರಿಸೋದು. ಇದರಲ್ಲಿ ಮೋದಿ ಸರ್ಕಾರ ಯಾವುದನ್ನ ಆಯ್ಕೆ ಮಾಡ್ಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಸ್ನೇಹಿತರೆ, ಈ ಎಲೆಕ್ಷನ್ ಬಾಂಡ್ ಇಂದ ಯಾವ ಯಾವ ಪಕ್ಷಗಳು ಎಷ್ಟೆಷ್ಟು ದುಡ್ಡನ್ನು ಸ್ವೀಕಾರ ಮಾಡಿದ್ದಾರೆ ಅನ್ನೋ ವಿವರ ಇಲ್ಲಿದೆ ನೋಡಿ. 2018ರಿಂದ 2023ರವರೆಗೆ ಬಿಜೆಪಿ ಪಕ್ಷ ಪಡೆದಿರೋದು 6,566 ಕೋಟಿ, ಕಾಂಗ್ರೆಸ್ ಪಕ್ಷ ಪಡೆದಿರೋದು 1,123 ಕೋಟಿ, TMC ಪಕ್ಷ ಪಡೆದಿರೋದು 1093 ಕೋಟಿ. BJD ಪಕ್ಷ ಪಡೆದಿರೋದು 774 ಕೋಟಿ. ತಮಿಳುನಾಡಿನ DMK ಪಕ್ಷ 617 ಕೋಟಿ ಪಡೆದಿದೆ. BRS ಪಕ್ಷ 384 ಕೋಟಿ ಪಡೆದಿದೆ. ಆಂಧ್ರದ YSRP 382 ಕೋಟಿ ದೇಣಿಗೆಯನ್ನು ಪಡೆದಿದೆ. ಇಲ್ಲಿ ಬಂದ ಒಟ್ಟಾರೆ ದೇಣಿಗೆಯಲ್ಲಿ ಶೇಕಡ 50ಕ್ಕಿಂತ ಹೆಚ್ಚು ಲಾಭ ಪಡೆದಿರೋದು BJP ಪಕ್ಷನೇ. ಇದರಲ್ಲಿ ಇನ್ನೊಂದೇನಿದೆ ನೋಡಿ, ಆಡಳಿತ ಮಾಡೋ ಪಕ್ಷ ವಿರೋಧ ಪಕ್ಷಗಳಿಗೆ ಯಾರ್ಯಾರು ಎಷ್ಟೆಷ್ಟು ಕೊಟ್ಟರು ದೇಣಿಗೆ ಅನ್ನೋದನ್ನು ತಿಳ್ಕೊಳ್ಳೋ ಹಕ್ಕಿತ್ತು. ಆದರೆ ವಿರೋಧ ಪಕ್ಷಗಳಿಗೆ ಆಡಳಿತ ಪಕ್ಷಕ್ಕೆ ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೆ ಅನ್ನೋದನ್ನು ತಿಳಿದುಕೊಳ್ಳೋ ಹಕ್ಕೇ ಇರಲಿಲ್ಲ. ಇಲ್ಲಿ ಒಟ್ಟಾರೆಯಾಗಿ ಎಷ್ಟು ದೇಣಿಗೆ ಸಂಗ್ರಹ ಆಗಿದೆ ಯಾವ್ಯಾವ ಪಕ್ಷಕ್ಕೆ ಅನ್ನೋದು ಅಷ್ಟೇ ಇದೆ. ಯಾರ್ಯಾರು ಕೊಟ್ರು, ಯಾವ ಯಾವ ಸಂದರ್ಭದಲ್ಲಿ ಕೊಟ್ರು, ಎಷ್ಟೆಷ್ಟು ಕೊಟ್ರು, ಅದ್ಯಾವುದರ ಬಗ್ಗೆ ಮಾಹಿತಿನೂ ಇಲ್ಲ. ಹಂಗಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ, ಇದು ಸಾಂವಿಧಾನಿಕ ವಿರೋಧಿ ಅಕ್ರಮ ಅಂತ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋನ ಲೈಕ್ ಮಾಡಿ.